ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ನಾನು ಇವತ್ತು ಹುಲಿಯೂರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಅವತ್ತು ಅಣ್ಕ ಮಾಡಿಸ್ಕೊಳ್ಳೋಣ ಅಂತ ಹೋಗಿದ್ದೆ. ನನಗೆ ಇಲ್ಲಿ ಜಾತ್ರೆ ನಡೀತೈತೆ ಅಂತ ಗೊತ್ತಿಲ್ಲ. ಇಲ್ಲಿ ಜಾತ್ರೆ ಉತ್ಸವ ನಡೀತೈತೆ ನೋಡಿ. ಎಷ್ಟು ಜನ ಇದ್ದಾರೆ ಅಂದರೆ, ನಾವು ಬೆಳಗ್ಗೆಲೆ ಹೋಗೋದ್ರಿಂದ ಒಂದು ಸ್ವಲ್ಪ ಜನ ಕಮ್ಮಿ ಇದ್ದರು. ನಾನು ಪೂಜೆ ಎಲ್ಲ ಮುಗಿಸ್ಕೊಂಬರೋ ಅಷ್ಟರೊಳಗೆ ತುಂಬ ಜನ ಜಾಸ್ತಿ ಆಗಿದ್ದರು. ನೋಡಿ, ಪವರ್ಫುಲ್ ದೇವಸ್ಥಾನ ಹುಲಿಯೂರಮ್ಮನ ದೇವಸ್ಥಾನ. ನೋಡಿ, ಜಾತ್ರೆ ಅಂತೂ ಉತ್ಸವವಂತೂ ಸಿಕ್ಕಾಪಟ್ಟೆ ಜೋರಿತ್ತು. ನೋಡಿ, ಜನ ದೇವಸ್ಥಾನಕ್ಕೆ ಹೋಗೋಕ್ಕೆ ಕ್ಯೂ ನಿಂತಿದ್ದಾರೆ. ನಾವು ಕ್ಯೂವಲ್ಲೇ ಹೋಗ್ತಾ ಇದ್ದೀವಿ. ಜಾತ್ರೆ ಇವಾಗ ಎಲ್ಲರೂ ಸಾಮಾನ್ಯ ಜಾತ್ರೆಗಳು ಎಲ್ಲೂ ನಡೀತಾ ಇರ್ತವೆ. ಇಲ್ಲೂ ಕೂಡ ಜಾತ್ರೆ ನಡೀತಾ ಇತ್ತು. ನಮಗೂ ಗೊತ್ತಿರಲಿಲ್ಲ. ನಾವು ಸುಮ್ಮನೆ ಅಣ್ಕ ಮಾಡಿಸ್ಕೊಬರೋಣ ಅಂತ ಹೋಗಿದ್ದು, ನಾನು ಮತ್ತು ನಮ್ಮ ಫ್ರೆಂಡು. ಇಲ್ಲಿ ನೋಡಿದರೆ ಜಾತ್ರೆ ನಡೀತಾ ಇತ್ತು. ಖುಷಿಯಾಗೋಯಿತು. ಯಾಕೆಂದರೆ ನಾವು ಇಲ್ಲಿ ಒಂದು ವರ್ಷ ಜಾತ್ರೆಗೆ ಬಂದಿರಲಿಲ್ಲ. ಇದು ಇಷ್ಟು ದಿನಕ್ಕೆ ನಾನು ಇದು ಎರಡನೇ ಸಲ ಹೋಗ್ತಾ ಇರೋದು ಅಷ್ಟೇ, ಹೋಗಿರಲಿಲ್ಲ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಒಂದು ಸಲ ನಮ್ಮ ಅತ್ತಿಗೆ ಕರ್ಕೊ ಹೋಗಿದ್ರು. ಅದು ಬಿಟ್ಟರೆ ನನಗೆ ಕರ್ಕೊ ಹೋಗಿರ್ಲಿಲ್ಲ. ನಾನೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೂ ದೇವಸ್ಥಾನಕ್ಕೆ ಹೋಗಿದ್ದು. ನೋಡಿ, ಪೂಜೆಗೆಲ್ಲ ನಿಂತಿದ್ವಿ. ಮಡ್ಲಕ್ಕಿ ಕೊಡಬೇಕಾಗಿತ್ತು, ನಿಂತಿದ್ದೀವಿ. ಮಡ್ಲಕ್ಕಿ ತಗೋತಾಯಿದ್ರು. ನೋಡಿ, ದೇವರ ಅಲಂಕಾರವಂತೂ ತುಂಬ ಚೆನ್ನಾಗಿತ್ತು. ಎಷ್ಟು ಕ್ಯೂ ಇದೆ ನೋಡಿ, ಮುಂದಕ್ಕೂ ಹೋಗೋಕ್ಕಾಗ್ತಿಲ್ಲ, ಹಿಂದಕ್ಕೂ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಕ್ಯೂ ಇತ್ತು. ಪೊಲೀಸ್ನವರೆಲ್ಲ ನಡ್ರಿ ಬೇಗ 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 ನಡ್ರಿ ಅಂತ ಮುಂದೆ ನುಗ್ತಲೇ ಇದ್ದರು. ಇಲ್ಲೇ ಎಲ್ಲ ನೀಟಾಗಿ ಮಡ್ಲಕ್ಕಿ ಕೊಟ್ಟು ದೇವ್ರಿಗೆ. ನೋಡಿ, ಇದು ನೋಡಿ, ಇಲ್ಲಿ ಎಲ್ಲ ಬಾಯಿ ಬೀಗ ಚುಚ್ಚಿಸ್ಕೊತಾಯಿದ್ರು. ನೋಡಿ, ಇವರು ಚುಚ್ಚುತ್ತಾಯಿದ್ರು. ಸುಮಾರು ಜನ ಬಾಯಿ ಬೀಗ ಚುಚ್ಚಿಸ್ಕೊಡ್ತಾಯಿದ್ರು. ನಮಗೂ ನೋಡಿ ಖುಷಿಯಾಗೋಯಿತು. ಯಾಕೆಂದರೆ ನಮ್ಮ ಜಾತ್ರೆಗಳಲ್ಲೆಲ್ಲ ನಾವು ಬಾಯಿ ಬೀಗ ಎಲ್ಲ ಹೋಗ್ತೀವಿ ನಾವು. ಅದಕ್ಕೆ ಇಲ್ಲಿ ನೋಡಿನೂ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ನೋಡಿ ಆದಮೇಲೆ ನಾವೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಪ್ರದಕ್ಷಿಣೆ ಮಾಡ್ಕೊಂಡು ಎದ್ದು ಬಂದ. ನೋಡಿ, ಇಲ್ಲಿ ತೇರು ನೋಡಿ, ಇನ್ನು ಇವತ್ತು ನಾಲ್ಕು ಗಂಟೆಗೇನೋ ತೇರು ಎಳೀತಿತ್ತು. ಇಲ್ಲೆಲ್ಲ ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು, ಇಸ್ಕೊಂಡು ಕುಡ್ದು. ಮತ್ತು ನೋಡಿ, ಇಲ್ಲಿ ಕೆಂಡ ಆಗಿದೆ. ಕೆಂಡ್ಕೊಂಡ ಅಂತೀವಿ ನಮ್ಮ ಕಡೆ. ನಿಮ್ಮ ಕಡೆ ಏನಂತೀರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಕೆಂಡ್ಕೊಂಡೆಲ್ಲ ಮುಗ್ದೋಗಿತ್ತು ನೈಟೇ. ಅದರದ ಒಂದು ಸ್ವಲ್ಪ ಇದು ತೊಗೊಂಡು ಹಣೆಗೆ ಹಾಕ್ಕೊಂಡು ಬಂದು. ನೋಡಿ, ಇಲ್ಲಿ ಎಲ್ಲ ಗೊಂಬೆಗಳು, ನಮಗೆ ಹೆಣ್ಮಕ್ಳಿಗೆ ಏನೇನು ಬೇಕು ಎಲ್ಲ ಇಟ್ಟಿದ್ರು. ಕಡಲೆಪುರಿ, ಮೈಸೂರು ಪಾಕ್ ಎಲ್ಲ ಇಟ್ಟಿದ್ರು. ನೋಡಿ, ಇಲ್ಲಿ ದೇವ್ರ ಉತ್ಸವ ನಡೀತಾ ಇತ್ತು. ನೋಡಿ, ಅಲ್ಲಿ ಕಲಿಗೆ ಮಾಡಿದ್ರು. ಕಲಿಗೆಗೆ ಅಂತ ಊರನ್ನು ಕರೆಸಿದ್ರು ಕಲಿಗೆ ಕೊಡೋಕ್ಕೆ ಅಂತ. ನೋಡಿ, ಉಯ್ಯಾಲೆ ಮೇಲೆ ಕೂರಿಸ್ಬಿಟ್ಟು ಪೂಜೆ ಮಾಡ್ತಾವ್ರೆ. ಅದು ಉಯ್ಯಾಲೆ, ಅದ್ರ ಮ್ಯಾಕೆ ಕೂರಿಸಿದ್ದಾರೆ ಈಗ. ಅಲ್ಲೆಲ್ಲ ಅಡುಗೆ ಮಾಡಿದ್ರಲ್ಲ, ಅದು ತೊಗೊಬಂದು ಎಡೆಗೆ ಇಡ್ತಾ ಇದ್ದಾರೆ. ಇದು ಅದು ಮಾಡಿರೋದು ಜನಗಳು ಕೊಡೋಕ್ಕೋಸ್ಕರನೇ, ಪ್ರಸಾದ ಕೊಡೋಕ್ಕೋಸ್ಕರ ಮಾಡಿದ್ರು. ಟೈಮು ಅಲ್ಲಿ ಟೈಮು ಒಂದು ಗಂಟೆ ಆಗಿತ್ತು, ಒಂದೂವರೆ ಆಗಿತ್ತು. ಎಲ್ಲ ಮುಂದೆ ಸೀರೆ ಎಲ್ಲ ಉಡ್ಸಿ ನೀಟಾಗಿ ಪೂಜೆ ಮಾಡ್ತಾರೆ, ಪ್ರಸಾದ ಹಾಕ್ಬಿಟ್ಟು. ತುಂಬ ಖುಷಿ ಆಯಿತು ಇವತ್ತು, ಯಾಕೆಂದರೆ ನಾವು ಈ ಟೈಮಿಗೆ ಹೋಗಿದ್ದೀವಲ್ಲ ಅನ್ನೋ ಒಂದು ತುಂಬ ಖುಷಿ ಆಗೋಯ್ತು ನಮಗೂ. ನೋಡಿ ಎಷ್ಟು ಕರ್ಪೂರ ಹಚ್ಚಿದ್ದಾರೆ ನೋಡಿ. ಪ್ರಸಾದ ಕೊಟ್ಟರು, ಪಲಾವು, ಕೇಸರಿ ಭಾತು, ವಾಟರ್ ಕ್ಯಾನಲ್ಲಿ ನೀರು ಕೊಟ್ಟರು. ಮತ್ತು ಎಲ್ಲ ಫೈನಲಿ ಮುಗೀತು. ಬಳೆ ಎಲ್ಲ ತೊಡಿಸ್ಕೊಂಡು, ನಾನು ತೊಡ್ಸ್ಕೊಂಡೆ ಮತ್ತು ನನ್ನ ಫ್ರೆಂಡು ತೊಡಿಸ್ಕೊಂಡ್ರು. ಊರಿಗೆ ಹೊರಟು ಬರ್ತಾಯಿದ್ದೀವಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.